ಎಲ್ಲ ಅಣ್ಣ ತಮ್ಮಂದ್ರೆ, ತಾಯಂದ್ರೆ, ಅಕ್ಕ ತಮ್ಮಂದ್ರೆ, ವಿಶೇಷವಾಗಿ ಈ ಸಭೆ ಅಂಥ ಸಂತೋಷದಾಯಕ ಸಭೆ ಅಲ್ಲ. ಯಾಕಂದರೆ ಈ ಸಭೆ ಒಂದು ಬ್ಯಾಂಕಿನ ಒಂದು ಅವ್ಯವಹಾರ ಬಗ್ಗೆ ಚರ್ಚೆಗೋಸ್ಕರ ಕರೆದಕ್ಕೆ ಭಾಳ ಮನಸ್ಸಿಗೆ ನೋವಾಗಿದೆ. ವಿಶೇಷವಾಗಿ ಬಹುಶಃ ರಾಜ್ಯದಲ್ಲಿ ಮೊದಲು ಇರ್ಬೋದು, ಬಹುಶಃ ಬ್ಯಾಂಕಿನ ವ್ಯವಹಾರ ಬಗ್ಗೆ ಅತಿ ಶೀಘ್ರದಲ್ಲಿ ಅಧಿಕಾರಿಗಳಿರ್ಬೋದು, ನಾವು MLA ಇರ್ಬೋದು, ಮತ್ತೆಲ್ಲ ಬ್ಯಾಂಕು ಮತ್ತು ಗ್ರಾಹಕರು ಕೂಡಿ ಒಂದು ವೇದಿಕೆಯಲ್ಲಿ ಕೂತು ಚರ್ಚೆ ಮಾಡೋದು ಬಹುಶಃ ಇದೊಂದು ಐತಿಹಾಸಿಕವಾದ ವೇದಿಕೆ. ಯಾಕಂದ್ರೆ ಭಾಳಷ್ಟು ನೋಡ್ತೀವಿ ನಾವು, ಬೆಳಗಾವಿ ಜಿಲ್ಲೆಯಲ್ಲಿ ನೋಡಿದ್ವಿ, ಬೆಂಗಳೂರಲ್ಲಿ ನೋಡಿದ್ವಿ, ಇಲ್ಲ ದೇಶದಲ್ಲಿ ನೋಡಿದ್ವಿ. ಬ್ಯಾಂಕ್ ಹಗರಣ ಆದ ಕೂಡಲೇ ಪರಾರಿಯಾಗಿ ಹೋಗಿ ಆಮೇಲೆ ಒಂದು 2-3 ತಿಂಗಳು ಪೊಲೀಸರು ನಾಟಕ ಮಾಡೋದು, ಅವ್ರು ನಾಟಕ ಮಾಡೋದು, ಎಲ್ಲೋ ದುಡ್ಡು ಬಡವ್ರ ದುಡ್ಡು ತೊಗೊಂಡು ಡಿಪಾಸಿಟ್ ಇಟ್ಕೊಂಡು ಆಸ್ತಿ ಮಾಡ್ಕೊಂಡು ನೋಡಿದ್ವು. ಆದರೆ ಈ ಮಹಾಲಕ್ಷ್ಮಿ ಬ್ಯಾಂಕಲ್ಲಿ ಹಂಗೆ ಮಾಡಕ್ಕೆ ಬಿಡೋದಿಲ್ಲ ನಾವು, ನಮ್ಮನ್ನು ನಂಬಬೇಕು ನೀವು. ಯಾಕೆ ಅತಿ ಶೀಘ್ರದಲ್ಲೇ ಯಾಕೆ ಒಂದು ಈ ಬ್ಯಾಂಕನ್ನು ಬಾಳಾಸಾಹೇಬ್ ಮಂಗಳಕರ್ ಅವರು ಭಾಳಷ್ಟು ಕಷ್ಟಪಟ್ಟು ಮೇಲೆ ತಂದದ್ದಂತ ನಾನು ನೋಡಿದ್ದೀನಿ. ಅವರು ವಯಸ್ಸಾದ ನಂತರ ಅವರು ದಿನನಿತ್ಯ ಆಡಳಿತದಲ್ಲಿ ಚುರುಕಾಗಿ ಕೆಲಸ ಮಾಡೋದಕ್ಕೆ ಬಹುಶಃ ನನ್ನ ಅಂದಾಜ ನಾನು ಮೊದಲೇ ಮ್ಯಾನೇಜ್ಮೆಂಟ್ದವ್ರು ಇದ್ರೆ ಶಾಮೀಲಾಗಿರ್ಬೋದು ಅಂತ ಸಂಶಯ ನನಗೆ ಕಳೆದ 2-3 ದಿವಸದಿಂದ. ಆಮೇಲೆ ಚರ್ಚೆ ಮಾಡ್ಕೊಂಡು ನೋಡಿದಾಗ ಮ್ಯಾನೇಜ್ಮೆಂಟ್ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಅದರಲ್ಲಿ ಶಾಮೀಲ ಅನ್ನಿಸ್ತದೆ ವಾಸ್ತವವಾಗಿ. ಬಟ್ ಮುಂದಿನ ದಿನದಲ್ಲಿ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಯಾವುದೇ ಇರ್ಬೋದು, ಯಾವುದೇ ಅಧಿಕಾರಿಗಳು ಇರ್ಬೋದು, ನಾಳೆ ಹಂತ ಹಂತವಾಗಿ ಇನ್ಕ್ವೈರಿ ಮಾಡಿ ಗೊತ್ತಾಗುತ್ತೆ ಯಾರು ತಪ್ಪು ಮಾಡಿದ್ರೆ ಸಿಗ್ತದೆ. ಆದ್ರೆ ಒಂದೇ ಒಂದು ನಿಮ್ಮನ್ನು ಮನವಿ ಮಾಡ್ಕೋತಾನೆ, ಯಾರೇ ಈ TV ಮಾಧ್ಯಮ ಬರ್ಬೋದು ಅಥವಾ ಪೇಪರ್ದ ಬರ್ಬೋದು, ಯಾರೇ ರೋಡ್ ಮೇಲೆ ತಮ್ಗೆ ಒಂದು ಕಿವಿ ಹಾವು ತುಂಬೋದು, ನೀವು ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ, ದಯವಿಟ್ಟು ನಾನು ಕೈ ಮುಗಿದು ಕೇಳ್ತಾನೆ, ಏನು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ದುಡ್ಡು ಜವಾಬ್ದಾರಿ ನಾವು ಅದೇವೆ, ನಾ ಜವಾಬ್ದಾರಿ ತಗೋತೀನಿ. ಯಾರು ಮಾತು ಕೇಳಿ ನೀವು ಬ್ಯಾಂಕಿಗೆ ಹೋಗೋದು, ಗಲಾಟೆ ಮಾಡೋದು, ಬ್ಯಾಂಕ್ ಗಲಾಟೆ ಮಾಡಿ ಬ್ಯಾಂಕ್ ಕ್ಲೋಸ್ ಆಗ್ತದೆ. ಕ್ಲೋಸ್ ಆದ್ರೆ ನಿಮ್ಮದು ಇಲ್ಲ ನಮ್ಮದು ಇಲ್ಲ. ಹೆಚ್ಚು ದುಡ್ಡು ನನ್ನ ಮಗನೂ ಸಿಕ್ಕಾವು, ಸಂತೋಷ ಸಿಕ್ಕಾವ ಆ ಬ್ಯಾಂಕ್ನಾಗ, ನನ್ನ ಮಗನ ಸ್ವಂತ ನನ್ನ ಮಗನೂ ಸಿಕ್ಕಾವು. ನಾವು ಕೇಳ್ಕೊಂಡು ಸುತ್ತ ನನ್ನ ಮಗನ ರೊಕ್ಕ ಸಿಕ್ಕಾವಲ್ಲಿ, ಭಾಳಷ್ಟು ದೊಡ್ಡ ಅಮೌಂಟ್ ಸಿಕ್ಕಾವು. ಅದು ನನ್ನ ಮಗ ಗಡ್ಬಡ್ ಮಾಡಬೇಡ, ಅವ ಒಂದೊಂದು ಒಂದೊಮ್ಮೆ ಭಾಳ ಅವಾಜ್ ಗಡ್ಬಡ್ ಆಕತ್ತಾವ. ನಾ ಫೋನ್ ಮಾಡಿದ್ದೆ, ಹಂಗೆ ಮಾಡಕ್ಕೆ ಹೋಗ್ಬೇಡ, ಬ್ಯಾಂಕ್ ನಮ್ಮದದೆ, ಆ ಬ್ಯಾಂಕ್ ಸಾಲ್ವ್ ಮಾಡಿ ಹೊಳ್ಳಿ ಬ್ಯಾಂಕ್ ಅದು ಉದಯ ಮತ್ತೆ ಅದೇ ಬ್ಯಾಂಕ್ ಮಹಾಲಕ್ಷ್ಮಿ ಬ್ಯಾಂಕ್ ಅದೇ ಟೈಪ್ ನಡಿಬೇಕು. ಬ್ಯಾಂಕ್ ಮುಚ್ಚಬೇಡ್ದು. ಅದು ದುಡ್ಡು ನಿಮ್ಗೆ ದುಡ್ಡು ಸಿಕ್ಕರೆ ಮುಚ್ಚಿ ಅಂದ್ರೆ ಅದು ಮಹತ್ವ ಅಲ್ಲ. ಯಾಕೆ ಭಾಳ ಕಷ್ಟಪಟ್ಟು ಹಿರಿಯರು ಬ್ಯಾಂಕ್ ನಡೆಸ್ತಾರೆ. ಅದಕ್ಕೆ ನಾವು ಕೈ ಮುಗಿದು ಹೇಳ್ತಿಲ್ಲ, ನೀವು ದುಡ್ಡು ಇವತ್ತಿಂದ 3ರಿಂದ 6 ತಿಂಗಳು ಸರಿಪಡಿಸ್ತೀವಿ ನಾವು, ಭಾಳ ದೂರ ಹೋಗುದಿಲ್ಲ.
ಯಾಕಂದ್ರೆ ಇನ್ಶೂರೆನ್ಸ್ ಪ್ರಕಾರ ದೊಡ್ಡ ದುಡ್ಡು ಬಂದ ಒಟ್ಟೆ 95 ಕೋಟಿ ರೂಪಾಯಿ ಅವ್ಯವಹಾರ ಆಗೈತೆ ನಮ್ಗೆ ಮಾಹಿತಿ ಬಂದ 95 ಕೋಟಿ. ಅದರಲ್ಲಿ ಒಂದು 22 ಕೋಟಿ ಹೊಳ್ಳಿ ತುಂಬಿದಾರೆ ಅವರು. ಉಳಿದಂಥ ಕೆಲವು 60, 80 ಕೋಟಿ, 70 ಇರ್ಬೋದು, 74 ಇರ್ಬೋದು, 74 ಇನ್ಶೂರೆನ್ಸ್ ಬರ್ತದೆ ಇಮಿಡಿಯೇಟ್ 60-65 ಕೋಟಿ. ಮತ್ತು ನಾವು ಭಾಳ ಅತಿ ಶೀಘ್ರದಲ್ಲೇ ಅವ್ರು ಯಾರು ಮಾಡಿದ್ರಲ್ಲ ಅವ್ರನ್ನೂ ಪೊಲೀಸ್ ಮುಖಾಂತರ ಇರ್ಬೋದು, ನಾವು ಖಾಸಗಿವಾಗಿ ಆ ದುಡ್ಡನ್ನು ನಮ್ಮ ಆದಷ್ಟು ಬೇಗ ಅವ್ರ ಆಸ್ತಿಗಳ ಮುಟ್ಟುಗೋಲು ಹಾಕಿ ಅದನ್ನು ತಮ್ಮ ಗ್ರಾಹಕರಿಗೆ ನಿಮ್ಮ ಡಿಪಾಸಿಟ್ ಬಡವರು ರೊಕ್ಕದವು ನಿಮ್ಮ ಮುಟ್ಟಿಸೋದು ಅತಿ ಶೀಘ್ರ ಮಾಡ್ತೀವಿ. 3ರಿಂದ 6 ತಿಂಗಳು ಹೇಳಿದ್ರು ನಾವು ಎಷ್ಟು ಸಾಧ್ಯತೆ ಒಂದು ತಿಂಗಳ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಬಹುಶಃ ರಾಜ್ಯದಲ್ಲಿ ಇತಿಹಾಸ ಇದು. ನಾವೆಲ್ಲ ಅಧಿಕಾರವಾಗಿರ್ಬೋದು, ರಾಜಕಾರಣ ಕೂಡಿ ನಾವು ಒಂದು ವೇದಿಕೆ ಬಂದು ನಿಮಗೆ ಒಂದು ಆಶ್ವಾಸ ಕೊಡ್ತೀವಿ. ನೀವು ಆಶ್ವಾಸ ನಂಬಬೇಕು. ಯಾಕಂದ್ರೆ ಈ ಸ್ಥಾನದಲ್ಲಿ ಕೂತು ಲಕ್ಷ್ಮೀ ತಾಯಿ ಆಸ್ತಿ ಕೂತ ಇಲ್ಲಿ ಸುಳ್ಳು ಮಾತ್ರ ಯಾವ ಯಾವ ಉಳಿದಿಲ್ಲ, ಎಲ್ಲ ಹಾಳಾಗ್ಬೇಕಾದ್ರೆ ಈ ಸ್ಥಾನದಲ್ಲೆಲ್ಲ ಈ ಸ್ಥಾನ ಭಾಳ ಭಾಳ ಗಂಭೀರವಾದ ಸ್ಥಾನ ಇದೆ. ಈ ಸ್ಥಾನದಲ್ಲಿ ಮಾತಾಡ್ತಾ ಮಾತಾಡೋಂಥ ಪ್ರತಿಯೊಂದು ಶಬ್ದ ಭಾಳ ದೇವರ ಚೌಕಟ್ಟಿನಲ್ಲಿ ಮಾತಾಡೋದಕ್ಕೆ ಭಾಳ ಶಬ್ದ, ಪ್ರತಿಯೊಂದು ಶಬ್ದ ನೀವೆಲ್ಲರೂ ನಂಬಬೇಕು. ನಾವು ಇಲ್ಲಿ ಕೂತಾಗ ಸ್ವಚ್ಛ ಭಾವನೆಯಿಂದ ನಿಮ್ಮ ಪರವಾಗಿ ಕೆಲಸ ಮಾಡ್ತಂತ ದೇವರ ಆಸ್ತಿ ಮಾಡಿ ಪ್ರಮಾಣ ಮಾಡಿ ಕೆಲಸ ಮಾಡ್ಬೇಕಾಕೈತಿ. ನೀವು ಬ್ಯಾಂಕ್ ನಂಬಬೇಕು. ನಿಮ್ಮ ತಪ್ಪು ತಪ್ಪು ತಮ್ಮ ಸಿಬ್ಬಂದಿಯವರ ಕೂಡಿ ಆದಂಥ ಈಗ ಯಾರು ಮೇನ್ ಆರೋಪ ಎಲ್ಲ ಕುಡ್ಕೊಂಡು ಅತಿ ಶೀಘ್ರದಲ್ಲೇ ನಾವು ಆದಷ್ಟು ಬೇಗ, ಯಾಕಂದ್ರೆ ಸದಾ ತಾಸುಗಟ್ಟಲೆ ಭಾಷಣ ಮಾಡೋದು, ತಾಸುಗಟ್ಟಲೆ ಮಾಡೋದು ಹೇಳಿ ಉಪಯೋಗ ಇಲ್ಲ. ಒಂದೇ ಮಾತು ಇರ್ತೈತೆ, ನಿಮ್ಮ ದುಡ್ಡು ಜವಾಬ್ದಾರಿ ನಾವು. ಇನ್ನು 3ರಿಂದ 6 ತಿಂಗಳು ನಿಮ್ಮ ದುಡ್ಡು ಬಂದ್ಬಿಡ್ತಾವೆ. ಎಲ್ಲ ಕಾನೂನು ರೀತಿ, ಎಲ್ಲ ಕಾನೂನು ಚೌಕಟ್ಟಿನಾಗ ಚರ್ಚಿಸಿ, ಕಾನೂನು RBI guidelines ಇರ್ಬೋದು, ರಾಜ್ಯ ಸರ್ಕಾರ ಗೈಡ್ಲೈನ್ಸ್ ಇರ್ಬೋದು, ಎಲ್ಲ ಚರ್ಚೆ ಮಾಡ್ಕೊಂಡು ಆದಷ್ಟು ಶೀಘ್ರ ನಿಮ್ಮ ದುಡ್ಡು ಮುಟ್ಟಿಸ್ತೇವೆ. ಇವತ್ತಿಂದ ನಿಮ್ಮ ದುಡ್ಡು ಬ್ಯಾಂಕ್ನಾಗ ಆರಾಮದ ಅಂತ ತಿಳ್ಕೊಂಡು ನೀವು ಆರಾಮ ನಿದ್ದೆ ಮಾಡ್ಬೇಕು. ನಾ ಕೈ ಮುಗಿದು ಕೇಳ್ಕೊತೀನಿ, ನೀವು ಯಾರು ಅಂಜಾಕ್ ಹೋಗ್ಬೇಡಿ, ಎಲ್ಲ ಬಡವ್ರು ನೀವು. ದಿನ ಸಣ್ಣ ಪುಟ್ಟ ಯಾರು ದೊಡ್ಡ ದೊಡ್ಡ ಮಂದಿ ದೊಡ್ಡ ದೊಡ್ಡ ಬ್ಯಾಂಕ್ ಇರ್ತಾರೆ. ನೀವು ಭಾಳ ಒಂದು ಮಹಾಲಕ್ಷ್ಮಿ ಬ್ಯಾಂಕ್ ವಿಶ್ವಾಸ ಇಟ್ಟು ನೀವು ರೊಕ್ಕ ಇಟ್ಟಿರಲ್ಲ, ಆ ದುಡ್ಡು ನಿಮ್ಮ ಅತಿ ಶೀಘ್ರ ಸದಿ ಬರ್ತಾವ, ಮ್ಯಾನೇಜ್ಮೆಂಟ್ ಬರ್ತಾವ. ಮತ್ತೆ ಆ ದುಡ್ಡು ಬಂದಂತ ನೀವು ಅದೇ ಬ್ಯಾಂಕ್ ಮ್ಯಾಗ ವಿಶ್ವಾಸ ಇಟ್ಟು ಆ ಬ್ಯಾಂಕ್ ವ್ಯವಹಾರ ಮಾಡ್ಕೋಬೇಕು ನೀವು. ಆ ಬ್ಯಾಂಕ್ ನೀವು ಮತ್ತೆ ಏ ಬೇಡ ಪ್ರಸಾದ ಕೊಡ ಅನ್ಬೇಡ್ರಿ. ಆ ಬ್ಯಾಂಕ್ ಒಳ್ಳೆ ಬ್ಯಾಂಕ್ ಅದೇ. ಏನೋ ಒಂದು ನಮ್ಮ ಬಾಳಾಸಾಹೇಬ್ ಅಂಬೇಡ್ಕರ್ ಅವರ ವಯಸ್ಸಾದ ನಂತರ ಅಲ್ಲಿ ಸ್ವಲ್ಪ ಇದು ಅವ್ರ ಹೆಂಗೆ ದಿನನಿತ್ಯ ಮುಂಜಾನೆ ಸಂಜೆ ಕೂತು ಬ್ಯಾಂಕ್ ನೋಡ್ತಾರೆ, ಹಂಗೆ ಇವ್ರು ನೋಡಿಲ್ಲ. ಅದರಿಂದ ತಪ್ಪಾಗಿದೆ. ಅದನ್ನ ಸರಿ ಮಾಡ್ಕೊಂಡು ಬ್ಯಾಂಕ್ ಇನ್ನೂ ಹೆಚ್ಚಿಗೆ ಬೆಳಿಬೇಕು. ಗೋಕಾಕ್ ನಗರದಲ್ಲಿ ಮತ್ತೆ ಮಹಾಲಕ್ಷ್ಮಿ ಬ್ಯಾಂಕ್ ತಲೆ ಎತ್ತಿ ನಿಲ್ಲಬೇಕು. ಮತ್ತು ನೀವೆಲ್ಲರೂ ಗ್ರಾಹಕರು ಒಂದು ಕೈ ಮುಗಿದು ಕೇಳ್ಕೊಂಡಲ್ಲ, ನೀವು ಇವತ್ತು ಆಣಿ ಮಾಡಿ ಹೋಗ್ಬೇಕು. ನೀವು ಇವತ್ತಿನ ಬ್ಯಾಂಕ್ ಮುಂದೆ ಹೋಗಿ ನಿಲ್ಲಬಾರ್ದು. ಏನೇ ಅಂದ್ರೆ ಪೊಲೀಸ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ನಮ್ಮ ಆಫೀಸಲ್ಲಿ ಕೇಳ್ಕೊಂಡು ನಾವು ಆದಷ್ಟು ಬ್ಯಾಂಕಿಗೆ ಕಾಂಟ್ಯಾಕ್ಟ್ ಮಾಡಿ ಬ್ಯಾಂಕ್ನಿಂದ, ಯಾಕಂದ್ರೆ ಬ್ಯಾಂಕ್ ಬಂದಾಗ ಅನ್ನುವಂಥ ಗೋಕಾಕದ ಭಾಳಷ್ಟು ಜನ ನೋಡತ್ತಾರ. ಅದ್ರ ಆದಷ್ಟು ನಿಮಗೆ ಪೆಟ್ರೋಲ್ ಗುದ್ದಾತಾರ. ಆ ಪೆಟ್ರೋಲ್ ಗುಜ್ಜಿ ಬೆಂಕಿ ಹಚ್ಚಿ ಅದು ಬಂದ್ ಆಗ್ಬೇಕು, ನೀವು ಹಾಳಾಗಬೇಕು, ಅವ್ರು ಹಾಳಾಗಬೇಕು ಅನ್ನೋ ಒಂದು ಉದ್ದೇಶ ಇದೆ. ನಮ್ಮ ಉದ್ದೇಶ ಎರಡು ಬ್ಯಾಂಕು ಉಳಿಬೇಕು, ನಿಮ್ಮ ದುಡ್ಡು ಬಡ್ಡಿ ಸಹಿತ ಹೊಳ್ಳಿ ದುಡ್ಡು ಬರಬೇಕು ಅನ್ನುವಂಥ ಒಂದು ವ್ಯವಸ್ಥಿತ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ನೀವು ಅದಕ್ಕೆ ಸಹಕಾರ ಕೊಡಿ. ನಾವು ಹೆಚ್ಚಿಗೆ ಮಾತಾಡೋಲ್ಲ. ನೀವು ಎಷ್ಟೇ ನಮ್ಮದು ಹೇಳಿ ಮನವಿ ಮಾಡ್ಕೊಂಡು ಇವತ್ತಿಂದ 3ರಿಂದ 6 ತಮ್ಮ ಸ್ವಯಂದಿಂದ ಕೆಲಸ ಮಾಡಿ ನಿಮ್ಮ ಆದಷ್ಟು ಬೇಗ ನಿಮ್ಮ ದುಡ್ಡು ಮುಟ್ಟಿಸ್ತೇವೆ. ಮತ್ತು ಇದು ಮುಗಿದ ತಕ್ಷಣ ಇಮಿಡಿಯೇಟ್ ಮತ್ತೆ ಮೀಟಿಂಗ್ ಮಾಡಿ ಆ ಬ್ಯಾಂಕ್ ಸಿಬ್ಬಂದಿ, ಪೊಲೀಸ್ ನಾವು ಏನು ಮಾಡಬೇಕು ಅನ್ನೋದು ನಿರ್ಣಯ ತಗೋತೇವೆ. ಅತಿ ಶೀಘ್ರದಲ್ಲಿ ಮತ್ತೆ ನಿಮ್ಮ ದುಡ್ಡು ಹಣ ಕೊಡ್ತೇವೆ. ನೀವು ಯಾರೂ ಆತಂಕ ಪಡಬೇಡಿ. ಯಾರು ಅಕಸ್ಮಾತ್ ನಿಮ್ಮ ಭಾಷೆ ಒಳಗೆ ಕೇಳಿದ್ರೆ ನೀವೊಂದು ಹೇಳಿ ಅವರು ಗಲಾಟೆ ಆಗ್ಬಾರ್ದು. ನಾನು ಮ್ಯಾಲೆ ಕರೆದು ನಿಮ್ಮನ್ನ ನಿಮ್ಮ ಪರವಾಗಿ ನಾನು ಮಾತಾಡೋದು, ಅವ್ರ ಪರವಾಗಿ ನಾನು ಮಾತಾಡ್ತೇನೆ. ಇಬ್ಬರು ಯಾರು ತಪ್ಪು ಮಾಡಿದ್ರೆ ಅವ್ರ ತಪ್ಪಿಗೆ ಶಿಕ್ಷೆ ಆಗ್ತದೆ. ನಿಮ್ಮ ಹಣದ ಬಗ್ಗೆ ನಾವು ಮತ್ತೊಂದು ಸಲ ಅದನ್ನು ಜವಾಬ್ದಾರಿ ತಗೋತೇವೆ. ಆದಷ್ಟು ಶೀಘ್ರದಲ್ಲಿ ನಾವು ನಿಮ್ಮ ಹಣ ಮುಟ್ಟಿಸ್ತಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ದಯವಿಟ್ಟು ಎಲ್ಲ ಸಮಾಧಾನ ವಾಪಸ್ ಹೋಗೋದು ಕೈ ಮುಗಿದು ಕೇಳ್ಕೊಂಡು ನನ್ನ ಭಾಷಣ ಮುಗಿಸ್ತೇನೆ.